ನಮಸ್ಕಾರ ಫ್ರೆಂಡ್ಸ್, ಎಲ್ಲ ಹೆಂಗೆ ಅದಿರಿ? ನಾನಂತ ಅಗ್ದಿ ಮಸ್ತ್ ಅಂದ್ರೆ ಮಸ್ತ್ ಅದೀನಿ. ನಾನಿವತ್ತು ಸಿಂಪಲ್ಲಾಗಿ ನಮ್ಮ ಊಟ ಊಟದ ಜೊತೆಗೆ ಒಂದು ಸಿಂಪಲ್ ಪಲ್ಯ ತಂದಿದ್ದೀನಿ. ಅದು ನನ್ನ ಸ್ಟೈಲಲ್ಲಿ ನಾನು ಹೇಳ್ತಾ ಹೋಗ್ತೀನಿ, ಸ್ಕಿಪ್ ಮಾಡ್ದೆ ವಿಡಿಯೋನ ನೋಡ್ತಾ ಹೋಗ್ರಿ. ಹಾಗೆ ಇದು ರೊಟ್ಟಿ ಮತ್ತು ಚಪಾತಿ ಬಾಡಿಸ್ಕೊಂಡು ತಿನ್ನೋಕೆ ಭಾಳ ರುಚಿಯಾಗಿರುತ್ತೆ. ಇದಕ್ಕೆ ನಾನು ಬಳಸಿದ್ದು ಏನೇನಂತ ಹೇಳ್ತೀನಿ ಮುಂದೆ. ಮತ್ತು ನನ್ನ ಚಾನಲ್ಗೆ ಹೊಸಬ್ರು ಯಾರು ಬಂದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮುಂಬರುವ ನನ್ನ ಎಲ್ಲ ವಿಡಿಯೋಸ್ಗೂ ಪ್ರೋತ್ಸಾಹ ಕೊಡ್ರಿ. ಫ್ರೆಂಡ್ಸ್, ನನ್ನ ಚಾನಲ್ಗೆ ಎಲ್ರಿಗೂ ಸ್ವಾಗತ. ನಾನು ನಿಮ್ಮ ಉಮಾ ಪ್ರಕಾಶ್. ಇವತ್ತೇನು ಮಾಡಿದೆ ಅಂತ ಫಟಾಫಟ್ ಹೇಳ್ತಾ ಹೋಗ್ತೀನಿ, ಬನ್ನಿ ಫ್ರೆಂಡ್ಸ್. ಹಂಗಂದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ಪಲ್ಯ ಏನಂದರೆ ಮಿಕ್ಸ್ ಬಾಜಿ. ಈ ಪಲ್ಯ ಮಾಡೋಕೆ ನಾನು ಎರಡು ಕ್ಯಾರೆಟ್ ತೊಗೊಂಡಿನಿ, ಎರಡು ಆಲೂಗಡ್ಡೆ ತೊಗೊಂಡಿನಿ, ಮತ್ತು ಒಂದು ಕಪ್ನಷ್ಟು ಬಟಾಣಿ, ಹಸಿ ಬಟಾಣಿ ತೊಗೊಂಡಿನಿ, ಒಂದು ಕಪ್ನಷ್ಟು ಸಣ್ಣಗೆ ಹೆಚ್ಕೊಂಡದಂಥ ಬೀನ್ಸ್ ತೊಗೊಂಡಿನಿ.
ಈ ಒಂದು
ಇದು ಇಷ್ಟು ಬೇಕು. ಮತ್ತು ಇದಕ್ಕೆ ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಜೀರಿಗೆ ಮತ್ತು ಬೆಳ್ಳುಳ್ಳಿ ಹಾಕಿದಂಥ ಪೇಸ್ಟ್, ಇದೇ ಮಸಾಲೆ ಪೇಸ್ಟ್ ಈ ಥರ ರೆಡಿ ಮಾಡಿ ಇಟ್ಕೊಂಡಿನಿ. ಸ್ವಲ್ಪ ಕರಿಬೇವು ಬೇಕು, ಒಂದು ಉಳ್ಳಾಗಡ್ಡಿ ಈ ಥರ ಹೆಚ್ಚಿಟ್ಕೋಬೇಕು, ಎರಡು ಉಳ್ಳಾಗಡ್ಡಿನ ಈ ಥರ ಸ್ವಲ್ಪ ತರಿ ತರಿ ಪೇಸ್ಟ್ ಮಾಡಿಟ್ಕೋಬೇಕು. ಈಗ ನೋಡ್ರಿ, ಇದಿಷ್ಟು ಈ ಥರ ಎಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಇಷ್ಟು ರೆಡಿ ಮಾಡಿದ್ರೆ ಫಟಾಫಟ್ ಪಲ್ಯ ರೆಡಿ ಮಾಡ್ಕೋಬೋದು. ಒಂದು ದಪ್ಪ ಕಡಾಯಿಗೆ ನಾಲ್ಕರಿಂದ ಐದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೋಬೇಕು. ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕ್ರಿ. ಆಮೇಲೆ ಇದಕ್ಕೆ ಸ್ವಲ್ಪ ಬಿಸಿ ಆದಮೇಲೆ ಸಾಸಿವೆ ಜೀರಿಗೆ ಹಾಕ್ಕೊಂಡು ಅವು ಚಿಟಪಟ ಸಿಡಿದ ಮೇಲೆ ಮೆಣಸಿನ್ಕಾಯಿ ಪೇಸ್ಟ್ ಮಾಡಿಟ್ಕೊಂಡಿದ್ವಲ್ಲ ಮಸಾಲ ಪೇಸ್ಟ್, ಅದನ್ನ ಹಾಕ್ಕೋಬೇಕು.
ಹಾಗೆ
ಕರಿಬೇವನ್ನ ಹಾಕ್ಕೊಂಡು ಈಗ ಹೆಚ್ಚಿಟ್ಕೊಂಡಂಥ ಉಳ್ಳಾಗಡ್ಡಿ ಇರುತ್ತಲ್ಲ ಅದನ್ನ ಹಾಕ್ಕೊಂಡು ಒಂದೇ ಒಂದು ನಿಮಿಷ ಬಾಡಿಸ್ಕೋಬೇಕು. ಸಣ್ಣ ಉರಿನ ಇರ್ಬೇಕು, ಇದನ್ನು ಜಾಸ್ತಿ ಉರಿ ಮಾಡ್ಕೋಬೇಡ್ರಿ, ಯಾಕಂದ್ರೆ ತಳ ಹಿಡಿತೈತಿ. ಉಳ್ಳಾಗಡ್ಡಿನ ಒಂದು ನಿಮಿಷ ಬೇಯಿಸ್ಕೊಂಡಾದ್ಮೇಲೆ ಈಗ ಉಳ್ಳಾಗಡ್ಡಿ ಪೇಸ್ಟ್ ಇರುತ್ತಲ್ಲ ಅದನ್ನು ಹಾಕ್ಕೊಂಡು ಒಂಚೂರು ಹಸಿ ವಾಸನೆ ಹೋಗೋವರೆಗೂ ಬಾಡಿಸ್ಕೋಬೇಕು. ಒಂದು ಎರಡು ನಿಮಿಷ ಇದನ್ನ ಬಾಡಿಸ್ಕೋಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ ನೋಡ್ರಿ ಅಲ್ಲಿವರೆಗೂ. ಆಮೇಲೆ ಸೈಡ್ ಸ್ವಲ್ಪ ಎಣ್ಣೆ ಬಿಡುತ್ತೆ. ಹಂಗೆ ಆದಾಗ ಒಂದು ಟೇಬಲ್ ಸ್ಪೂನಷ್ಟು ಅಚ್ಚ ಖಾರ ಪುಡಿ ಹಾಕ್ಕೊಂಡೆ, ಒಂದು ಕಾಲು ಸ್ಪೂನಷ್ಟು ಅರ್ಶಿನ ಪುಡಿ ಹಾಕ್ಕೊಂಡು ನೀಟಾಗಿ ಒಂದು ನಿಮಿಷ ಬೇಯಿಸ್ಕೋಬೇಕು ಇದನ್ನ. ಸ್ವಲ್ಪ ಮತ್ತೆ ಸೈಡೆಲ್ಲ ಎಣ್ಣೆ ಬಿಡುತ್ತೆ. ಇಷ್ಟೆಲ್ಲ ಆದಮೇಲೆ ಈಗ ಬಟಾಣಿ ಮತ್ತು ಬೀನ್ಸ್ ಹಾಕ್ಕೋಬೇಕು.
ಬ
ಬೀನ್ಸ್ ಮತ್ತು ಬಟಾಣಿನ ಒಂದು ಸ್ವಲ್ಪ ಮೊದಲು ಹುರ್ಕೊಂಡು ಇಟ್ಕೋಬೋದು, ಇಲ್ಲಾಂದರೆ ಡೈರೆಕ್ಟನ್ನು ಹಾಕ್ಕೋಬೋದು, ಅದು ನಿಮಗೆ ಬಿಟ್ಟಿದ್ದು. ಈಗ ನೋಡ್ರಿ, ಇದನ್ನೆಲ್ಲನ ಹಾಕ್ಕೊಂಡು ಮತ್ತೆ ಒಂದು ನಿಮಿಷ ಈ ಥರ ಕೈಯಾಡಿಸ್ಬೇಕು. ಇದು ಸ್ವಲ್ಪ ಹಸಿ ವಾಸನೆ ಹೋಗಲಿ. ಆಗ ಸಣ್ಣಗೆ ಹೆಚ್ಕೊಂಡಿರ್ತೀವಲ್ಲ ಆಲೂಗಡ್ಡೆ ಮತ್ತು ಕ್ಯಾರೆಟ್ ಎರಡನ್ನೂ ಹಾಕ್ಕೊಂಡು ಮತ್ತೊಂದು ನಿಮಿಷ ಬೇಯಿಸ್ಕೋಬೇಕು. ಇದು ಒಂದು ಐದಾರು ನಿಮಿಷದ ಕೆಲಸ ನೋಡ್ರಿ ಈ ಥರ. ಆದ್ರೆ ಅದಕ್ಕೆ ಹೇಳಿದೆ ನಾನು ದಪ್ಪ ಕಡಾಯಿ ತೊಗೋಬೇಕು ಅಂತಂದು. ಈಗ ಫೈನಲ್ಲಾಗಿ ಒಂದು ಸ್ವಲ್ಪ ಗರಂ ಮಸಾಲ ಹಾಕ್ಕೋಬೇಕು. ಗರಂ ಮಸಾಲ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮತ್ತು ಬಾಡಿಸ್ಕೋಬೇಕು. ಇದು ಎಲ್ಲನೂ ನೀಟಾಗಿ ಹರ ಈ ಥರ ಬಾಡಿಸ್ಕೊಂಡು ಆಮೇಲೆ ಇದು ಅಗತ್ಯ ಎಷ್ಟು ಬೀಳುತ್ತೋ ಅಷ್ಟು ನೀರು ಹಾಕ್ಕೊಂಡು ಸಣ್ಣ ಉರಿಲೇ ಒಂದು ಏಳರಿಂದ ಎಂಟು ನಿಮಿಷ ಬೇಯಿಸ್ಕೋಬೇಕು. ಇದು ಮಿಕ್ಸಿ ಜಾರ್ಗೆ ಮೆಣಸಿನ್ಕಾಯಿ ಪೇಸ್ಟ್ ರುಬ್ಬಿದ್ನಲ್ಲ ಅದರೊಳಗೆ ನೀರು ಹಾಕಿ ಹಾಕ್ಕೊಂಡೆ. ಸ್ವಲ್ಪ ಟೇಸ್ಟ್ ಜಾಸ್ತಿ ಆಗಲಿ ಅಂತಂದು ಒಂದು ಸ್ಪೂನಷ್ಟು ಬೆಲ್ಲ ಹಾಕ್ತಿದ್ದೀನಿ. ಬೆಲ್ಲ ಹಾಕಿದರೆ ಟೇಸ್ಟ್ ಬ್ಯಾಲೆನ್ಸ್ ಆಗಲಿ ಅಂತಂದು. ಈಗ ಒಂದು ಅರ್ಧ ಕಪ್ನಷ್ಟು ಮೊಸರು ಹಾಕ್ಕೋತೀನಿ. ಇದು ನೋಡಿರಿ ಟೇಸ್ಟ್ ಕೊಡೋ ಜಾಸ್ತಿ. ಒಂದು ಕಪ್ನಷ್ಟು ಫ್ರೆಶ್ ಮೊಸರು ಅಥವಾ ಫ್ರೆಶ್ ಕೆನೆ ಆದರೂ ಹಾಕ್ಕೋಬೋದು. ನಾನು ಕೆನೆ ಮೊಸರು ಇತ್ತು, ಗಟ್ಟಿ ಕೆನೆ ಮೊಸರು, ಅದನ್ನೇ ಹಾಕ್ಕೊಂಡೀನಿ. ಹಾಕ್ಕೊಂಡು ಒಂದು ನೀಟಾಗಿ ಇದನ್ನು ಮತ್ತೆ ಕಾಡಿಸ್ಬೇಕು. ಇದು ಸ್ವಲ್ಪ ಒಡಿತೈತಿ ಆ ಥರ ಅನ್ಸ್ಕೊ ಅನ್ಕೋಬಾರ್ದಲ್ಲ, ಹಾಗಾಗಿ ನೀಟಾಗಿ ಬಾಡಿಸ್ಕೋಬೇಕು. ಬಾಡಿಸ್ಕೊಂಡಾದ್ಮೇಲೆ ಒಂದು ಐದರಿಂದ ಆರು ನಿಮಿಷ ಮುಚ್ಚಿಟ್ಕೋಬೇಕು. ಇದನ್ನ ಸಣ್ಣ ಉರಿಲಿ ಬೇಯಿಸಿದರೆ ಆಯಿತು ನಮ್ಮ ಪಲ್ಯ. ಮಧ್ಯೆ ಮಧ್ಯೆ ಒಂದೆರಡು ಸಲ ತೆಗೆದು ನೋಡಿರಿ, ಯಾಕಂದ್ರೆ ಮತ್ತೆ ತಳ ಹಿಡಿಬಾರ್ದಲ್ಲ, ಹಾಗಾಗಿ. ಈಗ ನೋಡಿರಿ ಬೇಯ್ತು, ಬೆಂದಿತು, ನೀಟಾಗಿ ಬೆಂದಿದೆ. ಒಂದೆರಡು ಸ್ವಲ್ಪ ಹಿಡಿದು ನೋಡಬೇಕು ಬೆಂದೈತೆ ಇಲ್ಲ ಅಂತ ಗೊತ್ತಾಗತ್ತೆ. ಇದು ಪಲ್ಯ ರೆಡಿ ಆಗ ಸಣ್ಣ ಉರಿಲೇ ಒಂದು ಹತ್ತು ನಿಮಿಷ ಬೇಕು. ನಮ್ಮ ಪರ್ಫೆಕ್ಟ್ ಆದ mix bhaji ready to eat chapati ಅಥವಾ ರೊಟ್ಟಿ ಜೊತೆಗೆ ರೆಡಿ ಆಯಿತು. ಫ್ರೆಂಡ್ಸ್, ನನ್ನ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ಮತ್ತು ಪ್ರೋತ್ಸಾಹ ಕೊಡಿರಿ. ಮತ್ತೊಂದು ರೆಸಿಪಿ ಜೊತೆಗೆ ಮತ್ತೆ ಬರ್ತೀನಿ. ಧನ್ಯವಾದಗಳು ವೀಕ್ಷಣೆ ಮಾಡಿದ ನಿಮ್ಮೆಲ್ಲರಿಗೂ. Thank you.